ನವಲಗುಂದ ನಗರದ ದೇಸಾಯಿ ಪೇಟೆ ಓಣಿಯ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ನಂಬರ್ ಎರಡರಲ್ಲಿ ನೂತನವಾಗಿ ಆರಂಭಗೊಂಡ ಎಲ್.ಕೆಜಿ ಮತ್ತು ಯುಕೆಜಿ ತರಗತಿಯ ಉದ್ಘಾಟನೆಯನ್ನು ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಉದ್ಘಾಟಿಸಿದರು. ಗುಣಮಟ್ಟದ ಕಲಿಕೆಯನ್ನ ತಮ್ಮ ಮಕ್ಕಳಲ್ಲಿ ರೂಪಿಸುವುದಕ್ಕೆ ಇದು ಅವಕಾಶ ಕಲ್ಪಿಸುತ್ತದೆ. ಆರಂಭದ ಪೂರ್ವ ಪ್ರಾಥಮಿಕ ಶಿಕ್ಷಣದ ಹಂತದಿಂದಲೇ ಸರ್ಕಾರಿ ಶಾಲೆಗಳಲ್ಲಿ ಸಮಾನ ಶಿಕ್ಷಣಕ್ಕಾಗಿ ಉತ್ತಮವಾದ ಭದ್ರ ಅಡಿಪಾಯ ಹಾಕಿದರೆ ಇದು ಮುಂದಿನ ಹಂತವಾದ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಿಕ್ಷಣಕ್ಕೆ ಅತ್ಯುತ್ತಮವಾದ ಕಲಿಕೆಯ ವಾತಾವರಣವನ್ನು ಕಲ್ಪಿಸುತ್ತದೆ. ಈ ಉದ್ದೇಶದಿಂದ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯಾದ್ಯಂತ ಎಲ್ಕೆಜಿ ಮತ್ತು ಯುಕೆಜಿ ತರಗತಿ ಪ್ರಾರಂಭಿಸಲಾಗಿದೆ ಎಂದರು. ಸರ್ಕಾರದ ಯೋಜನೆಯ ಉದ್ದೇಶ ಬಡ ಮಕ್ಕಳ ಶಿಕ್ಷಣ ಅಭ್ಯುದಯಕ್ಕಾಗಿ ಸರ್ಕಾರವು ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಎಲ್ಕೆಜಿ ಹಾಗೂ ಯುಕೆಜಿ ಶಿಕ್ಷಣವನ್ನು ಪ್ರಾರಂಭ ಮಾಡಿದೆ. ಸರ್ಕಾರ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದೆ. ಶಿಕ್ಷಕರಾದವರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕಲಿಸುವುದರ ಜೊತೆಗೆ ಅತ್ಯುತ್ತಮ ಫಲಿತಾಂಶ ನೀಡುವುದು ನಿಮ್ಮ ಜವಾಬ್ದಾರಿಯಾಗಿದೆ. ಹಾಗೆ ತಾಲೂಕಿನ ಶಿಕ್ಷಣ ಪ್ರಗತಿಗಾಗಿ ಸದಾಕಾಲ ಸಹಕಾರ ನೀಡುವೆಂದು ಭರವಸೆಯನ್ನ ನೀಡಿದರು. ಈ ವೇಳೆ ನೂತನ ತಾಲೂಕು ಪಂಚಾಯತ್ ನಾಮನಿರ್ದೇಶನ ಸದಸ್ಯ ಸಿರಾಜ್ ಧಾರವಾಡ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಎಎಂ ನದಾಫ್, ಮಂಜುನಾಥ್ ಸುಬೇದಾರ್, ಉಸ್ಮಾನ್ ಬರ್ಬಚಿ, ಜೀವನ್ ಪವರ್, ಮೋದಿ ಸಾಬ್ ಶಿರೂರ್, ಕಾಜೆ ಸಾಬ್ ಅಂಚನಾಳ್, ಎಬಿ ಕೊಪ್ಪದ್, ಅನ್ವರ್ ಮೂಲಿಮನಿ, ಮೊಹಮ್ಮದ್ ಮಕಂದಾರ್, ಶ್ರೀಮತಿ ಜೈತುನಬಿ ನಾಶಿಪುಡಿ, ರಿಯಾಜ್ ಅಹಮದ್ ಬೇಪಾರಿ, ಅಮ್ಜದ್ ಮಕಂದಾರ್ ಮತ್ತು ಶಾಲಾ ಶಿಕ್ಷಕವೃಂದ, ವಿದ್ಯಾರ್ಥಿಗಳು ಹಾಜರಿದ್ದರು. Raja Sab Sirkol, N K S T four news bureau, Navalgund.
Start ಮಾಡಬೇಕು ಅನ್ನುವಂತ ತೀರ್ಮಾನ ತೆಗೆದುಕೊಂಡ. ಉರ್ದು ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಮಾಡಿದ್ರೆ ಇಂಗ್ಲಿಷ್ ಪ್ರಾರಂಭ. ನಮ್ಮ ಮಕ್ಕಳು ಟೆಸ್ಟ್ ಮಾಡಿದೆ, ಈಗ ಒಳ್ಳೆ ರೀತಿ ಅವರು ಕಲಿಬೇಕನ್ನುವಂತ ಭಾವನೆ ಇದೆ. ಅದಕ್ಕೆಲ್ಲ ಶಿಕ್ಷಕರು ಕೂಡಿ ಒಳ್ಳೆ ಶಿಕ್ಷಣವನ್ನ ಕೊಡೋ ಕಡೆ ನಾ ಬಿ ಅವರು ಕೂಡ ಅಗ್ಲೇ ಚರ್ಚೆ ಮಾಡ್ತಿರ್ತೇನೆ. ನಮ್ಮ ಜವಾಬ್ದಾರಿ ಬಹಳ ಇದೆ. ಇವು ಕನ್ನಡ ಶಾಲೆಗೆ ಹೋದ ಸಲ ನಮ್ಮಲ್ಲಿ ಹತ್ತು ಸಾವಿರದ ಐನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಇತ್ತು. ಈ ಬಾರಿ ಒಂಬತ್ತು ಸಾವಿರ ಆಗಿದೆ. ಅದಕ್ಕೆ ಟೀಚರ್ಸ್ಗೆ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಲಿ. ಒಂದು ಶಾಲೆಗೆ ಇಷ್ಟು ಮಕ್ಕಳು ಇರಲೇಬೇಕನ್ನುವಂತ ಕಂಡೀಷನ್ ಮಾಡಲಿ. ಅದ ಅದೇ ರೀತಿಯಾಗಿ ನಮ್ಮ ಎಸ್ ಡಿ ಎಸ್ ಅವರು ಪಾಲಕರು ಅಷ್ಟೇ ಜವಾಬ್ದಾರಿ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬರಬೇಕು. ಈ ಶಾಲೆಯನ್ನ ಇವತ್ತು ನಾವೇನು ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಇವತ್ತೇನ್ ಶಾಲೆ ಕೊಟ್ಟೇವಿ, ಅದು ಆರು ವರ್ಷ ಆದ ನಂತರ ಒಂದನೇತಕ್ಕೆ ಬರ್ತೀರಿ. ಮತ್ತೆ ಈ ಮಕ್ಕಳ ಸಂಖ್ಯೆ ಹೆಂಗೆ ಹೆಚ್ಚಾಕೋತ ಬರ್ತೈತೆ ಹಂಗೆ ನಡೀತೈತಿ, ಒಂದನೇತ್ತ, ಎರಡನೇತ್ತ, ಮೂರನೇತ್ತ. ಅದಕ್ಕೆ ಇಂಗ್ಲಿಷ್ ಮೀಡಿಯಂ ಇವತ್ತ ಜಗತ್ತಾಗ ಏನಿದ್ರು ಇಂಗ್ಲಿಷೇ ಬೇಕಂತ, ಆ ಇಂಗ್ಲಿಷ್ ಅನಿವಾರ್ಯ ಇದೆ. ಅದಕ್ಕೆ ನಾವು ಮಕ್ಕಳಿಗೆ ಇಂಗ್ಲಿಷ್ ಕಲಿಸಬೇಕಾಗಿದೆ ಅಂತ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಇವತ್ತು ಉರ್ದು ಜೊತೆ ಕನ್ನಡ, ಕನ್ನಡ ಜೊತೆ ಇಂಗ್ಲಿಷ್, ಎಲ್ಲಾ ಭಾಷೆಗಳ ಅವಶ್ಯಕತೆ ಇರುವುದರಿಂದ ತಾವು ಪ್ರಾದೇಶಿಕ ಬಗ್ಗೆ ತಮ್ಮ ತಮ್ಮ ಸಮಾಜಕ್ಕೆ ಮಾತಾಡೋದು ಭಾಷೆ ಬೇರೆ. ಆದ್ರೆ ಇವತ್ತು ಜಗತ್ತಿಗೆ ಮಕ್ಕಳು ಹೋಗ್ಬೇಕಂದ್ರೆ ಇಂಗ್ಲಿಷ್ ಬಹಳ ಅವಶ್ಯಕತೆ ಇದೆ. ಅದಕ್ಕಂತ ಕಲಿಯುವಂತ ಯೋಚನೆ ಮಾಡ್ರಿ. ನಾನು ಇವತ್ತ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸಂತೋಷ್ ಲಾಡ್ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಇವತ್ತ.